ಸಿಎಂ ಅಹಿಂದ ನಾಯಕನ ಡಿಕೆಶಿನಾ? ಸಂಘ ಪರಿವಾರದ ವಿರುದ್ಧ ಮತ್ತೆ ಕಾಂಗ್ರೆಸ್ ಬೆಂಕಿ. ದತ್ತಾತ್ರೇಯ ಹೊಸಬಾಳೆಗೆ ಪ್ರಿಯಾಂಕ್ ಖರ್ಗೆ ಕೌಂಟರ್. ಆರ್ಎಸ್ಎಸ್ ಅನ್ನ ಸಮಾಜ ಒಪ್ಪಿದ್ರೆ ಕಾನೂನು ಒಪ್ಪಬೇಕಲ್ಲ ಅಂತ ವಾಗ್ದಾಳಿ. ಕಾಂಗ್ರೆಸ್ ಬಿಜೆಪಿ ಮಧ್ಯೆ ತಾರಕಕ್ಕೇರಿದ ಟನಲ್ ಫೈಟ್. ಸಾರ್ವಜನಿಕರಿಂದ ಸಹಿ ಸಂಗ್ರಹಿಸಿದ ಕೇಸರಿ ಪಡೆ. ಲಾಲ್ಬಾಗ್ ಹಾಳು ಮಾಡೋಕೆ ಮೂರ್ಖನಲ್ಲ ಎಂದ ಡಿಕೆಶಿ. ಬೆಳಗಾವಿಯಲ್ಲಿ ರಾಜ್ಯೋತ್ಸವ ಮೆರವಣಿಗೆ ವೇಳೆ ರಗಳೆ, ಐವರ ಮೇಲೆ ಅಟ್ಯಾಕ್ ಮಾಡಿದವರು ಅರೆಸ್ಟ್. ಒಂದೇ ದಿನದಲ್ಲಿ ದಾಖಲಾಯಿತು 300ಕ್ಕೂ ಹೆಚ್ಚು ಕೇಸ್. ಆಸ್ಟ್ರೇಲಿಯಾ ವಿರುದ್ಧ ಇಂಡಿಯಾ ದಾಖಲೆಯ ಜಯ. ಆಸೀಸ್ ತಂಡದಿಂದ ಕಳಪೆ ಪ್ರದರ್ಶನ. ಇತ್ತ ಹರಿಣಿಗಳಿಗೆ ಬಿಗ್ ಟಾರ್ಗೆಟ್ ಕೊಟ್ಟ ಭಾರತದ ನಾರಿಯರು. ರಾಜ್ಯದಲ್ಲಿ ಕಾಂಗ್ರೆಸ್ ಕ್ರಾಂತಿ ಕಹಳೆ ಜೋರಾಗ್ತಾ ಇದೆ. ನವೆಂಬರ್ 21ರತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಅಧಿಕಾರ ಹಂಚಿಕೆ ಪ್ರಕಾರ ಡಿಕೆಶಿ ಸಿಎಂ ಪಟ್ಟ ಗಿಟ್ಟಿಸಿಕೊಳ್ತಾರಾ ಅನ್ನುವಂತಹ ಕುತೂಹಲ ಹೆಚ್ಚಾಗ್ತಾ ಇದೆ. ಬಿಜೆಪಿ ನಾಯಕರಿಂದಲೂ ಡಿಕೆಶಿ ಸಿಎಂ ಆಗಬೇಕು ಎಂಬ ಜಪ ಕೇಳಿ ಬರ್ತಾ ಇದೆ. ಇದೆಲ್ಲದರ ನಡುವೆ ಸಾಹುಕಾರ್ ದೆಹಲಿ ದಂಡಯಾತ್ರೆ ರಾಜಕೀಯ ಚರ್ಚೆಗೆ ಗ್ರಾಸವಾಗಿದೆ.
Violence, violence, violence. I don't like it. I avoid. But violence likes me. I can't avoid.
November ಆರಂಭದಲ್ಲೇ ಜೋರಾಯ್ತು ಕ್ರಾಂತಿ ಕೋಲಾಹಲ. ಸಿಎಂ ಕುರ್ಚಿ ಫೈಟ್ ನಡುವೆ ಸಾಹುಕಾರ್ ದೆಹಲಿ ದಂಡಯಾತ್ರೆ. ಮುಂದಿನ ಮುಖ್ಯಮಂತ್ರಿ ಅಹಿಂದ ನಾಯಕನ ಡಿಕೆಶಿನಾ? ಎಸ್, ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಕೋಲಾಹಲ ಹೆಚ್ಚಾಗ್ತಿದೆ. ಪವರ್ ಶೇರಿಂಗ್ ವಿಚಾರಕ್ಕೆ ಕಾಂಗ್ರೆಸ್ನಲ್ಲಿ ನಡೆಯುತ್ತಿರೋ ಚರ್ಚೆಗಳು ರಾಜಕೀಯದಲ್ಲಿ ಹಲ್ಚಲ್ಲೆಬ್ಬಿಸಿದೆ. cm siddaramaiah ಇದೇ ನವೆಂಬರ್ 15ಕ್ಕೆ ದೆಹಲಿಗೆ ತೆರಳುತ್ತಿದ್ದಾರೆ. ಅದಕ್ಕೂ ಮುಂಚಿತವಾಗಿ dcm dk shivakumar ಸಹ ದೆಹಲಿಗೆ ತೆರಳುತ್ತಿದ್ರೆ, ಸಿಎಂ ಡಿಸಿಎಂಗೂ ಮುನ್ನವೇ ಸಾಹುಕಾರ್ ಸತೀಶ್ ಜಾರಕಿಹೊಳಿ ನಾಳೆಯಿಂದ 3 ದಿನಗಳ ಕಾಲ ದೆಹಲಿ ದಂಡಯಾತ್ರೆ ಕೈಗೊಂಡಿದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿ ಅವರ ಈ ಪ್ರವಾಸದ ಗುಟ್ಟು ರಟ್ಟಾಗಿದ್ರು. ನವೆಂಬರ್ನಲ್ಲಿ ನಾಯಕತ್ವ ಬದಲಾವಣೆ ಕುರಿತು ನಡೆಯುತ್ತಿರುವ ಚರ್ಚೆಗಳ ಮಧ್ಯೆ ಈ ಭೇಟಿ ತೀವ್ರ ಕುತೂಹಲ ಮೂಡಿಸಿದೆ. cm siddaramaiah ನಂತರ ರಾಜ್ಯದ ಅಹಿಂದ ನಾಯಕರೆಂದು ಸತೀಶ್ ಜಾರಕಿಹೊಳಿ ಗುರುತಿಸಿಕೊಂಡಿದ್ದಾರೆ. yathindrasiddaramaiah ಅವರು ಅಹಿಂದ ನಾಯಕತ್ವ ಸತೀಶ್ಗೆ ಸಿಗಬೇಕು ಎಂದು ಹೇಳಿಕೆ ನೀಡಿದ್ದು ಈ ಹಿಂದೆಯೇ ಸಂಚಲನ ಮೂಡಿಸಿತ್ತು. ಸತೀಶ್ ಜಾರಕಿಹೊಳಿ ತಮ್ಮ ದೆಹಲಿ ಪ್ರವಾಸದ ವೇಳೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ವೇಣುಗೋಪಾಲ್ ಮತ್ತು ಸುರ್ಜೇವಾಲಾ ಅವರನ್ನ ಭೇಟಿ ಮಾಡುವ ಸಾಧ್ಯತೆ ಇದೆ ಎಂದು ಹೇಳಲಾಗ್ತಿದೆ. ಇನ್ನು ಜಾರಕಿಹೊಳಿ ದೆಹಲಿ ಪ್ರವಾಸದ ವಿಚಾರಕ್ಕೆ ಡಿಸಿಎಂ dk shivakumar ಪ್ರತಿಕ್ರಿಯೆ ನೀಡಿದ್ದು, ಶಾಸಕರು ಸಚಿವರು ಹೋಗೋದಾದ್ರೆ ಹೋಗ್ಲಿ, ಕೆಲವರಿಗೆ ಚುನಾವಣೆ ಜವಾಬ್ದಾರಿ ಕೊಟ್ಟಿದ್ದಾರೆ. ರಿಜ್ವಾನ್, ಸುರೇಶ್, ಶ್ರೀನಿವಾಸ್ಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಸಂಘಟನೆಗೆ ಕಳಿಸಿದ್ದಾರೆ, ಅವರ ಕೆಲಸಕ್ಕೆ ಹೋಗೋದಕ್ಕೆ ಬೇಡ ಅನ್ನೋಕೆ ಆಗುತ್ತಾ ಎಂದು ಸ್ಪಷ್ಟಪಡಿಸಿದ್ದಾರೆ. ಪ್ರಿಯಾಂಕ್ ಖರ್ಗೆ ಮಾತನಾಡಿ, ಸಿಎಂ ಡಿಸಿಎಂ ಮಾತನಾಡಿಕೊಂಡಂತೆ ಆಗುತ್ತೆ, ನಮ್ಮ ಹೈಕಮಾಂಡ್ ನಾಯಕರೇ ತೀರ್ಮಾನವೇ ಅಂತಿಮ ಎಂದಿದ್ದಾರೆ.
ಈಗ ಅವ್ರವ್ರ ಕೆಲಸಕ್ಕೆ ಹೋಗ್ತಾ ಇರ್ತಾರೆ ನಾಯಕರುಗಳು. ಈಗ ನನಗೂ 7ನೇ ತಾರೀಕು 5ಕ್ಕೋ 6ಕ್ಕೋ ನಾನು ಬಿಹಾರ್ಗೆ ಹೋಗ್ಬೇಕಾಗಿದೆ. ಆಮೇಲೆ ನಮ್ಮ ಸೆಂಟ್ರಲ್ ಯೂನಿಯನ್ ಮಿನಿಸ್ಟರ್ ಬೇರೆ ಒಂದು ಮೀಟಿಂಗ್ ಕರೆದು ಬಿಟ್ಟವ್ರೆ, ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್. ತಿರ್ಗಾ ಇನ್ನೊಂದಿನ ಮಧ್ಯ ಈ ನಮ್ಮ ಕಾವೇರಿದು ಕೇಸ್ ಬಂದ್ಬಿಟ್ಟಿದೆ 6ನೇ ತಾರೀಕು. 5ನೇ ತಾರೀಕು ನನ್ನೊಂದು ಬುಕ್ ರಿಲೀಸ್ ಇದೆ. ನಾವು ರಾಜಕೀಯಕ್ಕೆ ಹೋಗ್ತೀವಿ ಅಂತ ನೀವು ಹೋಗ್ ಬರ್ಲಿ ಬಿಡಿ. MLAಗಳು, ಮಂತ್ರಿಗಳು ಅವ್ರ ಕೆಲಸ ಏನೇನು ಇರ್ತದೋ ಹೋಗ್ ಬರ್ತಾರೆ. ಕೆಲವ್ರಿಗೆಲ್ಲ ಬಿಹಾರ್ ಇನ್ಚಾರ್ಜ್ ಹಾಕೋರೆ, ಕೆಲವ್ರಿಗೆಲ್ಲ ಪಕ್ಷದ ಸಂಘಟನೆಗೆ ಒರಿಸ್ಸಾ ಇನ್ಚಾರ್ಜ್ ಹಾಕಿದ್ರು.
ನೋಡಿ, ಆಗಲೇ siddaramaiah ಸಾಹೇಬ್ರು ಇರ್ಬೋದು, DK ಸಾಹೇಬ್ರು ಇರ್ಬೋದು, ಇದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಏನಿದ್ರು ಹೈಕಮಾಂಡ್ ಅವ್ರ ತೀರ್ಮಾನ ಇದೆ. ಈಗ ಜಾರಕಿಹೊಳಿ ಅವರು ಹೋಗಿ ಖರ್ಗೆ ಅವ್ರಿಗೆ ಭೇಟಿ ಆಗಿಲ್ಲ ಅಂದರೆ ಭಗವತ್ ಅವರಿಗೆ ಭೇಟಿ ಆಗ್ತಾರೆ. ದಿನೇಶ್ ಅವರು, ಬೈರೇಗೌಡರು, ಬೇರೆಯವ್ರು ಯಾರಿದ್ರು ಕೂಡ ಹೋಗಿ ನಮ್ಮ ಹೈಕಮಾಂಡಿಗೆ ಭೇಟಿ ಆಗಬೇಕಲ್ಲ. ಹೋಗಿ ಅಲ್ಲಿ ಖರ್ಗೆ ಸಾಹೇಬ್ರಿಗೆ ಭೇಟಿ ಆಗ್ತಾರೆ, ರಾಹುಲ್ ಗಾಂಧಿ ಅವ್ರಿಗೆ ಭೇಟಿ ಆಗ್ತಾರೆ. ಈಗ ಒಂದೆರಡು ಮೂರು ದಿನದಲ್ಲಿ ನಾನು ಹೋಗ್ತಾ ಇದ್ದೀನಪ್ಪ ಬೆಂಗಳೂರು ಟೆಕ್ ಸಮಿಟಿಗೆ ಇನ್ವಿಟೇಷನಿಗೆ, ಅದಕ್ಕೆ ಹೆಂಗೆ ಬಿಂಬಿಸ್ತೀರಾ ಮತ್ತೆ?
ಬಿಜೆಪಿ ನಾಯಕರಿಂದಲೂ ಡಿಸಿಎಂ ಡಿಕೆಶಿ ಪರ ಬ್ಯಾಟಿಂಗ್. dk shivakumar ಸಿಎಂ ಆಗಬೇಕು ಎಂದ ಶಾಸಕ ಮುನಿರಾಜು. ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಚರ್ಚೆ ನಡುವೆ ಬಿಜೆಪಿ ನಾಯಕರಿಂದಲೂ ಡಿಕೆಶಿ ಮುಖ್ಯಮಂತ್ರಿಯಾಗಬೇಕು ಎಂಬ ಜಪ ಮಾಡುತ್ತಿದ್ದಾರೆ. ದಾಸರಹಳ್ಳಿ ಕ್ಷೇತ್ರದ ಬಿಜೆಪಿ ಶಾಸಕ ಮುನಿರಾಜು dk shivakumar ಮುಖ್ಯಮಂತ್ರಿಯಾಗಲಿ ಅಂತ ದೇವಸ್ಥಾನ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಟೀಕೆಗಳನ್ನ ಎದುರಿಸುವ ಶಕ್ತಿ ಡಿಕೆ ಶಿವಕುಮಾರ್ಗಿದೆ. ಒಕ್ಕಲಿಗ ಸಮುದಾಯದವನಾಗಿ ಅಭಿಮಾನ ಇದೆ. ಈ ಅವಧಿಯಲ್ಲಿ ಅವರು ಸಿಎಂ ಆಗಲಿ ಎಂದು ಹೇಳಿದ್ದಾರೆ.
ನನಗೂ ಆಸೆ ಇದೆ. ಕಾರಣ ಏನಂದ್ರೆ, ನಾನು ಒಕ್ಕಲಿಗ ಜನಾಂಗದಲ್ಲಿ ಹುಟ್ಟಿದವನು. ಇಡೀ ರಾಜ್ಯದಲ್ಲಿ 78 ವರ್ಷಗಳಲ್ಲಿ ಬಹಳಷ್ಟು ಕಡಿಮೆ ಅವಧಿ ಸಿಕ್ಕಿರೋದು ಈ ಜನಾಂಗಕ್ಕೆ ಮಾತ್ರ. ಬೇರೆ ಬೇರೆ ಸಣ್ಣ ಸಮುದಾಯಗಳು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಅವ್ರಿಗೆ ಸಮುದಾಯನೇ ಇರಲಿಲ್ಲ, ಅಂತವರೆಲ್ಲ ರಾಜ್ಯ ನಾಡಿದ್ದಾರೆ. ಅದೃಷ್ಟ, ಹಣೆ ಬರ. ಆದ್ರೆ ಈ ಅವಧಿಯಲ್ಲಿ dk shivakumar ಸಾಹೇಬರು ಕೂಡ ಏನು ಉಪ ಅಂತಿದೆ ಅದನ್ನ ತೆಗೆದು ಮುಖ್ಯಮಂತ್ರಿಗಳಾಗ್ಲಿ ಅಂತ ನಾನು ಕೂಡ ಅವ್ರಿಗೆ ವೆಂಕಟೇಶ್ವರನಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡಿದ್ದೇನೆ.
ಒಟ್ಟಾರೆ ನವೆಂಬರ್ ತಿಂಗಳು ಆರಂಭದಲ್ಲಿ ನವೆಂಬರ್ ಕ್ರಾಂತಿಯ ಕಂಪನ ತೀವ್ರಗೊಳ್ಳುತ್ತಿದೆ. ರಾಜ್ಯ ರಾಜಕಾರಣದಲ್ಲಿ ಕುರ್ಚಿ ಫೈಟ್ ತೀವ್ರ ಕುತೂಹಲ ಮೂಡಿಸಿದೆ. ನವೆಂಬರ್ ಅಂತ್ಯಕ್ಕೆ ಏನಾಗಲಿದೆ ಅನ್ನುವುದನ್ನ ಕಾದು ನೋಡಬೇಕಾಗಿದೆ. Veeresh Dani, political bureau, Guarantee News, Bengaluru.
ದೇಶದಲ್ಲಿ ಆರ್ಎಸ್ಎಸ್ ಬ್ಯಾನ್ ಜಟಾಪಟಿ ಜೋರಾಗ್ತಾ ಇದೆ. ಸಂಘ ಸಂಘರ್ಷದ ರಾಜಕೀಯ ರಾದ್ಧಾಂತ ಜೋರಾಗ್ತಾ ಇದೆ. ಆರ್ಎಸ್ಎಸ್ ಚಟುವಟಿಕೆಗಳಿಗೆ ರಾಜ್ಯ ಸರ್ಕಾರ ಬ್ಯಾನ್ ಹೇರಿದ್ರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ದೇಶದಲ್ಲೇ ಆರ್ಎಸ್ಎಸ್ ಬ್ಯಾನ್ ಆಗಬೇಕು ಅಂತಿದ್ದಾರೆ. ಸಮಾಜವು ಸಂಘವನ್ನ ಒಪ್ಪಿಕೊಂಡಿದೆ ಎಂದ ದತ್ತಾತ್ರೇಯ ಹೊಸಬಾಳೆಗೆ ಪ್ರಿಯಾಂಕ್ ಖರ್ಗೆ ತಿರುಗೇಟು ಕೊಟ್ಟಿದ್ದಾರೆ.
ತಾರಕಕ್ಕೇರಿದ ಆರ್ಎಸ್ಎಸ್ ಬ್ಯಾನ್ ಜಟಾಪಟಿ. ದತ್ತಾತ್ರೇಯ ಹೊಸಬಾಳೆಗೆ ಪ್ರಿಯಾಂಕ್ ಖರ್ಗೆ ಕೌಂಟರ್.
को बैन करने वाला चाहिए, ऐसे कोई एक राजनेता कहता है तो उसका कारण बताना चाहिए। तो मुझे लगता है ऐसे कहने वाले नेता पहले के अनुभव से पाठ सीखना चाहिए।
ಸರ್ಕಾರದವರು RSSನ ಆಳು ಮಕ್ಕಳು ಅಲ್ಲ.
ರಾಜ್ಯ ಸರ್ಕಾರ ಆರ್ಎಸ್ಎಸ್ ಚಟುವಟಿಕೆಗಳಿಗೆ ಬ್ರೇಕ್ ಹಾಕಿ ಸಂಘ ಪರಿವಾರವನ್ನ ಬ್ಯಾನ್ ಮಾಡಲು ಮುಂದಾಗಿದೆ. ಇದಕ್ಕೆ ಪೂರಕವಾಗಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ದೇಶದಲ್ಲಿ ಆರ್ಎಸ್ಎಸ್ ಬ್ಯಾನ್ ಆಗಬೇಕು ಅಂತಿದ್ದಾರೆ. ಆದರೆ ಯಾರೋ ಬಯಸಿದ ಮಾತ್ರಕ್ಕೆ ಆರ್ಎಸ್ಎಸ್ ಸಂಘಟನೆಯನ್ನ ನಿಷೇಧಿಸಲು ಸಾಧ್ಯವಿಲ್ಲ. ಇಂತಹ ಬೇಡಿಕೆ ಇಡುವವರು ಹಿಂದಿನ ಅನುಭವದಿಂದ ಪಾಠ ಕಲಿಯಬೇಕು. ಹಿಂದೆ 3 ಬಾರಿ ಇಂತಹ ಪ್ರಯತ್ನಗಳು ನಡೆದ್ರೂ ಆಗ ಸಮಾಜ ಏನು ಹೇಳ್ತು, ನ್ಯಾಯಾಲಯ ಏನು ಹೇಳ್ತು? ಎಷ್ಟೆಲ್ಲ ಆದರೂ ಸಂಘದ ಕೆಲಸ ಬೆಳೆಯುತ್ತಲೇ ಹೋಯ್ತು. ನಿಷೇಧ ಹೇರಲು ಸೂಕ್ತ ಕಾರಣಗಳು ಬೇಕು ಅಂತ ಸಂಘದ ಪ್ರಧಾನ ಕಾರ್ಯದರ್ಶಿ ದತ್ತಾತ್ರೇಯ ಹೊಸಬಾಳೆ ರಾಜ್ಯ ಸರ್ಕಾರಕ್ಕೆ ಸವಾಲೆಸೆದಿದ್ದಾರೆ.
उन्होंने कई बार प्रयत्न किया था ना, वो मुझे लगता है पहले के अनुभव से थोड़ा सीखना चाहिए, समाज किस दिशा में जा रहे हैं। और पहले उन्होंने अभी बैन करना चाहिए ऐसे कहने वाले एक प्रमुख नेता, पहले उन्होंने 3 बार प्रयत्न भी किए थे, उसको समाज ने क्या कहा, न्यायालय ने क्या कहा, क्या मिला उससे, और ये सब होने के बाद भी संघ का कार्य आगे बढ़ता गया। और बैन करना चाहिए नहीं, उसका कोई कारण हो चाहिए, मुझे इच्छा हो गई इसलिए बैन करना चाहिए, ऐसे थोड़ी होता है। तो मुझे लगता है ऐसे कहने वाले नेता पहले के अनुभव से पाठ सीखना चाहिए।
ರಾಜ್ಯದಲ್ಲಿ ಆರ್ಎಸ್ಎಸ್ ವಿರುದ್ಧವಾಗಿ ಹೋರಾಟಕ್ಕಿಳಿದಿರುವ ಸಚಿವ ಪ್ರಿಯಾಂಕ್ ಖರ್ಗೆ ದತ್ತಾತ್ರೇಯ ಹೊಸಬಾಳೆ ಸವಾಲಿಗೆ ತಿರುಗೇಟು ಕೊಟ್ಟಿದ್ದಾರೆ. ಆರ್ಎಸ್ಎಸ್ ಸಂಘಟನೆಯನ್ನ ಜನರು ಒಪ್ಪಿರಬಹುದು, ದೇಶದ ಎಲ್ಲ ಜನರು ಒಪ್ಪಿದ್ದಾರಾ? ದೇಶದ ಕಾನೂನು ಒಪ್ಪಬೇಕಲ್ವಾ? ಇಡೀ ದೇಶ ಒಪ್ಪಿದೆ ಎಂಬ ಭ್ರಮೆ ಯಾರಿಗೂ ಬೇಡ. ಸರ್ಕಾರದವರು ಆರ್ಎಸ್ಎಸ್ನ ಆಳು ಮಕ್ಕಳಲ್ಲ. ಇವರು ಹೇಳಿದ ತಕ್ಷಣ ಆರ್ಎಸ್ಎಸ್ಗೆ ಭದ್ರತೆ ಕೊಡೋದಕ್ಕೆ ಸರ್ಕಾರ ಇಲ್ಲ. ನೋಂದಣಿಯೇ ಆಗದೆ ಸಂಸ್ಥೆಗೆ ಪಥಸಂಚಲನಕ್ಕೆ ಯಾಕೆ ಅನುಮತಿ ಕೊಡಬೇಕು? ಯೂನಿಫಾರ್ಮ್ ಹಾಕೊಂಡು ಡ್ರಮ್ ಬಾರಿಸಿಕೊಂಡು ದೊಣ್ಣೆ ಹಿಡಿದು ಪಥಸಂಚಲನದ ಅಗತ್ಯ ಏನಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ.
ಸಾರ್ವಜನಿಕ ಜಾಗದಲ್ಲಿ ಇವರು ಚಟುವಟಿಕೆ ನಡೆಸಬೇಕು ಅಂದರೆ ಸರ್ಕಾರದ ಅನುಮತಿಯನ್ನು ಕೇಳಿ ಮಾಹಿತಿ ಕೊಡೋದನ್ನು ನಿಲ್ಲಿಸಬೇಕು. ನಾವು ಇವರು ಆಳ್ಮಕ್ಕಳಲ್ಲ, ಸರ್ಕಾರದವರು RSSನ ಆಳ್ಮಕ್ಕಳು ಅಲ್ಲ. ಇವರು ಮಾಹಿತಿ ಕೊಟ್ಟ ತಕ್ಷಣ ನಾವು ಹೋಗಿ ಬಂದೋಬಸ್ತ್ ಮಾಡೋದು, ನಾವು ಅವ್ರ ಮಾಹಿತಿ ಕೊಟ್ಟ ತಕ್ಷಣ ನಾವು ಹೋಗಿ ಅವರ ಮುಂದೆ ನಿಂತ್ಕೊಳೋದು. ಏನಕ್ಕೆ ನಿಂತ್ಕೋಬೇಕು, ಏನಕ್ಕೆ ಮಾಡಬೇಕು? ಒಂದು ವಿಶ್ವದ ಅತ್ಯಂತ ದೊಡ್ಡ NGO ಅಂತ ಹೇಳ್ಕೊಳ್ತಾರೆ, ರಿಜಿಸ್ಟ್ರೇಷನ್ ಯಾಕ್ರಿ ಆಗ್ತಾಯಿಲ್ಲ ಇವ್ರದ್ದು, ಯಾಕೆ ಮಾಡ್ತಾಯಿಲ್ಲ? ಇವೆಲ್ಲ ಮಾಡಿ ಬೇರೆಯವರಿಗೆ ಒಂದು ಕಾನೂನು, ಇವ್ರಿಗೆ ಒಂದು ಕಾನೂನು ಹೇಗಾಗ್ಲಿಕ್ಕೆ ಸಾಧ್ಯ ಆಗುತ್ತೆ?
ಆರ್ಎಸ್ಎಸ್ ಚಟುವಟಿಕೆಗಳಿಗೆ ರಾಜ್ಯದಲ್ಲಿ ಬ್ರೇಕ್ ಹಾಕಿರುವ ರಾಜ್ಯ ಸರ್ಕಾರ ಆರ್ಎಸ್ಎಸ್ ಆದಾಯದ ಮೂಲ, ಆರ್ಎಸ್ಎಸ್ ಆಸ್ತಿ, ಆರ್ಎಸ್ಎಸ್ನ ಅಧಿಕೃತ ನೋಂದಣಿ ಬಗ್ಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕ್ತಾ ಇರೋದು ರಾಜಕೀಯ ರಾದ್ಧಾಂತಕ್ಕೆ ಕಾರಣವಾಗಿದೆ. ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Veeresh Dani, political bureau, Guarantee News, Bengaluru.
DCM DK Shivakumar ಅವರ ಕನಸಿನ ಟನಲ್ ರೋಡ್ ಯೋಜನೆಗೆ ಭಾರೀ ವಿರೋಧ ವ್ಯಕ್ತವಾಗ್ತಾ ಇದೆ. ಇಂದು ಬಿಜೆಪಿ ನಾಯಕರು ಟನಲ್ ರೋಡ್ ಬೇಡ ಅಂತ ಸಹಿ ಸಂಗ್ರಹಿಸಿ ಪ್ರೊಟೆಸ್ಟ್ ಮಾಡಿದ್ರು. ಮತ್ತೊಂದು ಕಡೆ ಕಾಂಗ್ರೆಸ್ ನಾಯಕರು ಪ್ರತ್ಯುತ್ತರ ನೀಡಿದ್ದು, ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ.
ಸಸ್ಯಕಾಶಿಯಲ್ಲಿ ಟನಲ್, ಬಿಜೆಪಿ ಕಾಂಗ್ರೆಸ್ ವಾರ್. ಸಾರ್ವಜನಿಕರಿಂದ ಸಹಿ ಸಂಗ್ರಹಿಸಿದ ಕೇಸರಿ ಪಡೆ. ಲಾಲ್ಬಾಗ್ ಹಾಳು ಮಾಡೋಕೆ ಮೂರ್ಖನಲ್ಲ ಎಂದ ಡಿಸಿಎಂ. ಸದ್ಯ ಬೆಂಗಳೂರಿನಲ್ಲಿ ಟನಲ್ ಸುದ್ದಿನೇ ತುಂಬಾ ಚರ್ಚೆಗೆ ಗ್ರಾಸವಾಗ್ತಿದೆ. ಸಿಲಿಕಾನ್ ಸಿಟಿಯಲ್ಲಿ ಟ್ರಾಫಿಕ್ ಕಿರಿಕಿರಿ ಹತ್ತಿಕ್ಕೋ ನಿಟ್ಟಿನಲ್ಲಿ ಡಿಸಿಎಂ ಡಿಕೆಶಿ ಸುಮಾರು 16 ಕಿಲೋಮೀಟರ್ ಉದ್ದದ ಟನಲ್ ರೋಡ್ ಪ್ರಾಜೆಕ್ಟ್ ಅನ್ನ ಕೈಗೆತ್ತಿಕೊಂಡಿದ್ದಾರೆ. ಟನಲ್ ವಿಷಯ ಪ್ರಸ್ತಾಪವಾಗ್ತಿದ್ದಂತೆ ವಿರೋಧಗಳು ಕೂಡ ಕೇಳಿ ಬರ್ತಾನೆ ಇದೆ. ಇನ್ನು ಟನಲ್ ಅನ್ನೇ ಅಸ್ತ್ರವಾಗಿಸಿಕೊಂಡಿರುವ ಕೇಸರಿ ಪಡೆ ಸಮರ ಸಾರ್ತಿದ್ದಾರೆ. ಇಂದು ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್, ಸಂಸದ ತೇಜಸ್ವಿ ಸೂರ್ಯ ನೇತೃತ್ವದಲ್ಲಿ ಜಾಗೃತಿ ಅಭಿಯಾನ ಹಾಗೆ ಟನಲ್ ರೋಡ್ ಬೇಡ ಅಂತ ಸಹಿ ಸಂಗ್ರಹದ ಅಭಿಯಾನ ಮಾಡಲಾಗಿದೆ. ಶಾಸಕ ಸಿಕೆ ರಾಮಮೂರ್ತಿ, ಶಾಸಕ ಅಶ್ವಥ್ ನಾರಾಯಣ್ ಸೇರಿದಂತೆ ಬಿಜೆಪಿ ನಾಯಕರೆಲ್ಲ ಭಾಗಿಯಾಗಿದ್ದಾರೆ.
ಲಾಲ್ಬಾಗ್ನಲ್ಲಿ ಟನಲ್ ಹಾದು ಹೋಗುವ ಹಿನ್ನೆಲೆ ತೋಟಗಾರಿಕೆ ಇಲಾಖೆಯ ಜಂಟಿ ನಿರ್ದೇಶಕ ಜಗದೀಶ್ ಬಳಿ ಬಿಜೆಪಿ ನಾಯಕರು ಮಾಹಿತಿ ಪಡೆದರು. ಟನಲ್ ರೋಡ್ ಅಲ್ಲ, ಬದಲಿಗೆ ಕಾರಲ್ಲಿ ಓಡಾಡುವ ಶ್ರೀಮಂತರಿಗೆ ಮಾಡ್ತಿರುವ ಸುರಂಗ ಮಾರ್ಗ ಇದು, ಹಣ ಲೂಟಿ ಹೊಡೆಯೋ ಮಾರ್ಗ. ಕೂಡಲೇ ಈ ಯೋಜನೆ ಕೈ ಬಿಡಬೇಕು ಅಂತ ವಿಪಕ್ಷ ನಾಯಕ ಅಶೋಕ್ ಆಗ್ರಹಿಸಿದ್ದಾರೆ.
ಒಂದು ತಿಂಗಳಿಗೆ ಅವನು ಟನಲ್ ರೋಡಲ್ಲಿ ಟ್ರಾವೆಲ್ ಮಾಡಿದ್ರೆ ಅವನು 16,000ದಿಂದ 18,000 ರೂಪಾಯಿ ಕಟ್ಟಬೇಕು ತಿಂಗಳಿಗೆ.
ಇಲ್ಲ ಇಲ್ಲ ಸರ್, ಇದು ಭಾನುವಾರ ಹೋಗ್ಲಿಲ್ಲ ಅಂದ್ರೆ, ಭಾನುವಾರನೂ ಹೋದ ಅಂದ್ರೆ 20,000.
ಭಾನುವಾರ ಹೋಗಿಲ್ಲ ಅಂದ್ರೆ, ಭಾನುವಾರನೂ ಟ್ರಾವೆಲ್ ಮಾಡ್ತೀನಿ ನಾನು, ಶನಿವಾರನೂ ಟ್ರಾವೆಲ್ ಮಾಡ್ತೀನಿ ಅಂದ್ರೆ 20,000 ಕೊಡ್ಬೇಕು ಅವನು ತಿಂಗಳಿಗೆ. ಅಷ್ಟು ಕಟ್ಬಿಟ್ರೆ ಒಂದು ಇದ್ರ ಕಾರು, ಬೆನ್ಸ್ ಕಾರೇ ಬಂದ್ಬಿಡ್ತೈತೆ ಈ ಲೋನ್ ಕಟ್ಬಿಟ್ರೆ ಅದು.
ಇನ್ನು ಇದೇ ವಿಚಾರಕ್ಕೆ ಮಾತನಾಡಿದ ಸಂಸದ ತೇಜಸ್ವಿ ಸೂರ್ಯ, ಟನಲ್ ರೋಡ್ ನಾಗರ ಹಾವಿನ ಹೆಡೆ ಇದ್ದಾಗೆ ನಾನಷ್ಟೇ ವಿರೋಧಿಸ್ತಿಲ್ಲ, ಬೆಂಗಳೂರು ಜನರೇ ಇದನ್ನ ವಿರೋಧಿಸ್ತಿರೋದು. ನಿತಿನ್ ಗಡ್ಕರಿ ಅವರೇ ಅನುಮತಿ ನೀಡಿದ್ದಾರೆ ಅಂತ ಸುಳ್ಳು ಹೇಳ್ತಿದ್ದೀರಿ. ಗಡ್ಕರಿ ಅವರು ವಿರೋಧ ಮಾಡಿದ್ರೆ ಯೋಜನೆ ನಿಲ್ಲಿಸ್ತೀರಾ ಅಂತ ನೇರವಾಗಿ ಸವಾಲೆಸೆದಿದ್ದಾರೆ.
ಬೆಂಗಳೂರಿನ ಬೇರೆ ಬೇರೆ ಪಾರ್ಕ್ಗಳನ್ನ, ಕೆರೆಗಳನ್ನ ಹುಡುಕಿದ್ದಾರೆ ಎಂಟ್ರಿಗೆ ಎಕ್ಸಿಟ್ಟಿಗೆ. ಇದು ಒಂದು ದಿವಸ ಲಾಲ್ಬಾಗು ಅಂತಾರೆ, ಇನ್ನೊಂದು ದಿವಸ ಅಲ್ಲಿ ಸ್ಯಾಂಕಿ ಟ್ಯಾಂಕು ಅಂತಾರೆ, ಇನ್ನೊಂದು ದಿವಸ ಕೃಷ್ಣರಾವ್ ಪಾರ್ಕು ಅಂತಾರೆ. ಅಲ್ಲಿಗೆ ಬಂದು ಸರ್ವೆ ಮಾಡಿದ್ದಾರೆ. ಒಂಥರ ನಾಗರಾವಿನ ಎಡೆ ಇದ್ದಂಗೆ ಇದು. ಇದ್ರ ಎಂಟ್ರಿ ಎಕ್ಸಿಟ್ ಎಲ್ಲಿ ಬರುತ್ತೆ ಎಲ್ಲಿ ಕೊಕ್ಕತ್ತೆ ಇವತ್ತು ಗೊತ್ತಾಗ್ತಾ ಇಲ್ಲ. ಯಾವ ಪಾರ್ಕಿಗಾದ್ರೂ ಬರ್ಬೋದು, ಯಾವ ಕೆರೆಗೆ ಹತ್ರನಾದ್ರೂ ಬರ್ಬೋದು. ಇದು ಆ ಥರದ್ದು ಒಂದು ಪ್ರಾಜೆಕ್ಟನ್ನು ಇವತ್ತು ರಾಜ್ಯ ಸರ್ಕಾರ ಇಲ್ಲಿ ಬಂದಿದೆ. ನಿತಿನ್ ಗಡ್ಕರಿ ಅವರು ಯಾವುದೋ ಸಂದರ್ಭದಲ್ಲಿ ಬೇರೆ ಇನ್ಯಾವುದೋ ಒಂದು ಪ್ರಾಜೆಕ್ಟಿಗೆ ಸಂಬಂಧಪಟ್ಟಂತೆ ಮಾತಾಡಿದ್ದಂಥ ಒಂದು ವಿಡಿಯೋವನ್ನ ಹಿಂದೆ ಮುಂದೆ ಇಲ್ದಲೆ ಕಟ್ ಮಾಡಿಬಿಟ್ಟು ಈ ಐಡಿಯಾ ಕೊಟ್ಟಿರೋದೇನೆ ನಿತಿನ್ ಗಡ್ಕರಿ ಅವರು ಅನ್ನೋ ರೀತಿ ಇವತ್ತು ರಿಜ್ವಾನ್ ಅರ್ಷದ್ ಅವರಾಗಿರ್ಲಿ, ಕಾಂಗ್ರೆಸ್ನವರಾಗ್ಲಿ ಇವತ್ತು ಬಿಂಬಿಸ್ತಾ ಇದ್ದಾರೆ. ನಾನು ನಿತಿನ್ ಗಡ್ಕರಿ ಅವ್ರ ಹತ್ರ ಮಾತನಾಡಿ ಅವರಿಗೆ ಈ ಪ್ರಾಜೆಕ್ಟ್ ಬಗ್ಗೆ ಹೇಳಿದೆ. ಗಾಬರಿ ಆಗ್ಬಿಟ್ರು ಅವರು, ಹಿಂಗಿದ್ಯಾ ಈ ಪ್ರಾಜೆಕ್ಟು ಅಂತ. ನಿತಿನ್ ಗಡ್ಕರಿ ಅವರೇನೆ ಈ ಪ್ರಾಜೆಕ್ಟನ್ನ ವಿರೋಧಿಸ್ತಾರೆ. ಈಗ ಅವ್ರು ಹೇಳಿದ್ರಿಂದ ಶುರು ಮಾಡ್ತಿದ್ದೀರಲ್ಲ, ಈಗ ನಾಳೆ ಅವ್ರು ವಿರೋಧಿಸಿದ ಮೇಲೆ ತಕ್ಷಣ ಬಿಟ್ಬಿಡ್ತೀರಾ ಇದನ್ನ?
ಬಿಜೆಪಿಯವರ ಅಭಿಯಾನಕ್ಕೆ ಪ್ರತಿಕ್ರಿಯಿಸಿದ dcm dk shivakumar, Ashok ಅಧ್ಯಕ್ಷತೆಯಲ್ಲೇ ಸಮಿತಿ ಮಾಡ್ತೀನಿ, ಯಾರ್ಯಾರು ಸದಸ್ಯರಾಗಬೇಕು ಅವರೇ ಹೇಳಿ. ಇದು ನನ್ನ ಆಸ್ತಿ ಅಲ್ಲ, ಯಾರ ಆಸ್ತಿನೂ ಅಲ್ಲ. ನನಗೂ ಲಾಲ್ಬಾಗ್ ಇತಿಹಾಸ ಗೊತ್ತಿದೆ, ಹಾಳ್ ಮಾಡೋದಕ್ಕೆ ನಾನೇನು ಮೂರ್ಖ ಅಲ್ಲ ಅಂತ ಕಿಡಿಕಾರಿದ್ರು. ಇನ್ನೊಂದೆಡೆ ಟನಲ್ಲು ಬೇಡ, ಸ್ಟೀಲ್ ಬ್ರಿಡ್ಜು ಬೇಡ ಅಂದ್ರೆ ಇವರು ರಾಜಕಾಲುವೆ ಮೇಲೆ ಓಡಾಡ್ತಾರ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಬಿಜೆಪಿ ಅವರಿಗೆ ವ್ಯಂಗ್ಯವಾಡಿದ್ದಾರೆ.
ಒಳ್ಳೇದು, ಜಾಗೃತಿ ಮೂಡಿಸ್ಲಿ. ನಾನು ಈಗಾಗಲೇ ಹೇಳಿದ್ದೀನಿ, ಅಶೋಕ್ ಅಧ್ಯಕ್ಷತೆಯಲ್ಲೇ ಒಂದು ಸಮಿತಿ ಮಾಡ್ತೀನಿ, ರೆಡಿ ಇದ್ದೀನಿ ನಾನು. ಅವರೇ ಯಾರು ಮೆಂಬರ್ ಮಾಡಬೇಕು ಅಂತ ಹೇಳಿ ಅದು ಮಾಡಕ್ಕೆ ಹೇಳಿದ್ದೀನಿ. ಇದು ನನ್ನ ಆಸ್ತಿ ಅಲ್ಲ, ಇದು ಇಲ್ಲ ಯಾರ ಆಸ್ತಿನೂ ಅಲ್ಲ. ಇದು ಸಾರ್ವಜನಿಕರಿಗೋಸ್ಕರ ನಾವು ಮಾಡ್ತಾ ಇರೋಂಥ ಒಂದು ಯೋಜನೆ. ನಾನು ಎಲ್ಲ ಅಧ್ಯಾಯ ಮಾಡಿದ್ದೀನಿ. ನಾನು ಲಾಲ್ಬಾಗ್ನ ಹಾಳು ಮಾಡೋಕ್ಕೆ ಮೂರ್ಖನಲ್ಲ.
ರೀ, ಇವ್ರಿಗೇನು ತಲೆಗಿಲೆ ಕೆಟ್ಟಿದ್ಯಾ? ಸೆಂಟ್ರಲ್ ಇಲ್ಲ, ಸೆಂಟ್ರಲ್ ಗೌರ್ಮೆಂಟವರು, ಸೆಂಟ್ರಲ್ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಿ ನಿನ್ನೆ ಅಪ್ರೂವಲ್ ಕೊಟ್ಟಿಲ್ವಾ? ಅದಕ್ಕೆ ಏನು ಮಾಡ್ತಾಯಿದ್ರಂತೆ ಮತ್ತೆ ಇವರು? When central government only is telling it is good, what is their problem? Gadkari ಅವರೇ ಇಲ್ಲಿ ಬಂದು ಹೇಳ್ತಾ ಇದ್ದಾರೆ ಇದು ಚೆನ್ನಾಗಿದೆ ಅಂದರೆ, ಇದು ಹಿಂಗೆ ಹೇಳಿದ್ರಲ್ಲ. ಈಗ ನೀವು ಸ್ಟೀಲ್ ಫ್ಲೈಓವರು ಬೇಡ, ನೀವು ಮೇಲಿಂದ ಹೋಗೋಕ್ಕೆ ಇಷ್ಟ ಇಲ್ಲ, ಟನೆಲ್ ಮಾಡೋಣ ಅಂದರೆ ಟನೆಲ್ನಲ್ಲೂ ಹೋಗೋಕ್ಕೆ ಇಷ್ಟ ಇಲ್ಲ ಅಂದರೆ ಮತ್ತೆ ಎಲ್ಲಿಂದ ಹೋಗ್ತೀರಾ? ರಾಜಕಾಲುವೆಯಿಂದ ಹೋಗ್ತೀರಾ ಇವರೆಲ್ಲರೂ?
ಒಟ್ನಲ್ಲಿ ಟನಲ್ ರೋಡ್ ಪ್ರಾಜೆಕ್ಟ್ಗೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಲೇ ಇದ್ದು, ಮುಂದಿನ ದಿನಗಳಲ್ಲಿ ಟನಲ್ ರೋಡ್ ಪ್ರಾಜೆಕ್ಟ್ ಆರಂಭವಾಗುತ್ತೋ ಇಲ್ವೋ, ಅದಕ್ಕೆ ಬ್ರೇಕ್ ಬೀಳುತ್ತೋ ಅಂತ ಕಾದು ನೋಡಬೇಕಿದೆ. Kavana Shivanna, Political Bureau, Guarantee News, Bengaluru.
ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka Gold company.
Call Benaka Gold Company 6366111999.
ನಾನ್ ಭರತನಾಟ್ಯ ಡಾನ್ಸರ್. 20 ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟು ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ನಿಮ್ಗೆ ಡಯಾಬಿಟಿಸ್ ಇದೆಯಾ? ಹೆದರಬೇಡಿ, ನನ್ನ ಮಾತು ನಂಬ್ತಿರಲ್ವ? ಸುಮ್ಮನೆ ಈ ಆಯುರ್ಬಲ ಡಿಯನ್ನು ಸೇವನೆ ಮಾಡ್ತಾ ಬನ್ನಿ. ನಿಮ್ಮ ಕಣ್ಣು, ಕಿಡ್ನಿ, ಲಿವರು, ಬ್ರೈನು ಸೇಫ್ ಆಗುತ್ತೆ, ಶುಗರು ಕಡಿಮೆ ಆಗುತ್ತೆ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಮದುವೆ ಆಗೋಕೆ ಗಂಟು ಬಿದ್ದಿದ್ಲು, ಪ್ರಿಯಕರನಿಂದ ಶವವಾದ್ಲು. ಪ್ರಿಯತಮೆಗೆ 8 ಬಾರಿ ಚಾಕು ಇರಿತ, ಹೋಗಿ ಬಿಟ್ಟಿತ್ತು ಆಕೆ ಜೀವ. ಮದುವೆ, ಡಿವೋರ್ಸ್, ಪ್ರೀತಿ, ಅಕ್ರಮ ಸಂಬಂಧಕ್ಕೆ ಬಿತ್ತು ಹೆಣ. Lover murder. ವೀಕ್ಷಿಸಿ ಇದೆಲ್ಲ ಬೇಕಿತ್ತ ರಾತ್ರಿ 10:30ಕ್ಕೆ.
ಬ್ರೇಕ್ ನಂತರ ಪ್ರೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಬೆಳಗಾವಿಯಲ್ಲಿ ನಿನ್ನೆ ಅದ್ದೂರಿ ಕನ್ನಡ ರಾಜ್ಯೋತ್ಸವ ರಾಜ್ಯದೆಲ್ಲೆಡೆ ಸದ್ದು ಮಾಡಿತು. ಇದೇ ವೇಳೆ 6 ಜನರ ಮೇಲೆ ಅಟ್ಯಾಕ್ ಆಗಿರೋದು ನಗರದಲ್ಲಿ ಸಂದಿಗ್ಧ ವಾತಾವರಣ ಸೃಷ್ಟಿಸಿತ್ತು. ಆತಂಕ ಸೃಷ್ಟಿಸಿದ್ದ ಕ್ರಿಮಿನಲ್ಗಳು ಇವತ್ತು ಖಾಕಿ ಕೈಗೆ ಲಾಕ್ ಆಗಿದ್ದಾರೆ. ಇನ್ನೊಂದೆಡೆ ಇವತ್ತು ಒಂದೇ ದಿನ 300ಕ್ಕೂ ಹೆಚ್ಚು ಕೇಸ್ಗಳು ದಾಖಲಾಗಿದೆ. ಬೆಳಗಾವಿಯಲ್ಲಿ ಇವತ್ತಿನ ಕಂಪ್ಲೀಟ್ ಅಪ್ಡೇಟ್ ಸ್ಟೋರಿ ಇಲ್ಲಿದೆ ನೋಡಿ.
ರಾಜ್ಯೋತ್ಸವದ ವೇಳೆ ಅಟ್ಯಾಕ್ ಮಾಡಿದವರು ಲಾಕ್. ಒಂದೇ ದಿನ ದಾಖಲಾಯಿತು 300ಕ್ಕೂ ಹೆಚ್ಚು ಕೇಸ್. ಕುಂದಾನಗರಿ ಬೆಳಗಾವಿಯಲ್ಲಿ ನಿನ್ನೆ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ ಆಚರಣೆ ನಡೆದಿದೆ. ಲಕ್ಷಾಂತರ ಮಂದಿ ಸೇರಿ ನಡೆಸಿದ ಅದ್ಧೂರಿ ಸಂಭ್ರಮದಲ್ಲಿ ಕೆಲ ಕ್ರೈಮ್ ಘಟನೆಗಳು ಬೆಚ್ಚಿ ಬೀಳಿಸಿದೆ. ನಿನ್ನೆ ಮೆರವಣಿಗೆ ವೇಳೆ ಹಳೆ ದ್ವೇಷಕ್ಕೆ ಇಬ್ಬರು ಸಹೋದರರಿಂದ ರೂಪಕ ವಾಹನ ತೆಗೆದುಕೊಂಡು ಹೋಗ್ತಾ ಇದ್ದ ನೆಹರು ನಗರದ ನಿವಾಸಿ ಮೇಲೆ ಅಟ್ಯಾಕ್ ಆಗಿತ್ತು. ಆದಿತ್ಯ ಬೆಂಡಿಗೇರಿ ಎಂಬ ಯುವಕನನ್ನೇ ಟಾರ್ಗೆಟ್ ಮಾಡಿ ಚಾಕುವಿನಿಂದ ಇರಿದು ಎಸ್ಕೇಪ್ ಆಗಿದ್ರು. ತನಿಖೆಯನ್ನ ಕೈಗೆತ್ತಿಕೊಂಡಿದ್ದ ಎಪಿಎಂಸಿ ಪೊಲೀಸ್ ಠಾಣೆ ಟೀಮ್ ಚಾಕು ಹಾಕಿದ ಅರುಣ್ ಕುರಬರ್ ಹಾಗೂ ಕಿರಣ್ ಕುರಬರ್ ಎಂಬ ಅಣ್ಣ ತಮ್ಮನನ್ನ ಬಂಧಿಸಿದ್ದಾರೆ. ಇನ್ನು ತನಿಖೆ ವೇಳೆ ತಂಗಿಯನ್ನ ಕಾಡಿಸ್ತಾ ಇದ್ದ ಎಂಬ ಕಾರಣಕ್ಕೆ ಮೆರವಣಿಗೆ ವೇಳೆ ಹಲ್ಲೆ ಮಾಡಿದ್ರೆ ಗೊತ್ತಾಗಲ್ಲ ಅಂತ ಪ್ಲಾನ್ ಮಾಡಿರೋದಾಗಿ ಆರೋಪಿಗಳು ಬಾಯ್ಬಿಟ್ಟಿದ್ದಾರೆ. ಇನ್ನು ಗಾಯಾಳುಗಳಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ.
ನಮ್ದು ಒಟ್ಟು 7-8 ಮಂದಿ ಹಾಕ್ಯಾರ ಸರ್. ಗಾಡಿ ಐತ್ರಿ ಸರ್, ಗಲ್ಲಿದ ನೆಹರುನವ್ರದ್ದು ರಾಜೋತ್ಸವ ರೀ ಸರ. ನಮ್ದು ರಾಜ್ಯೋತ್ಸವ ಗಾಡಿ ಬಂದಿರ್ತೈತ್ರಿ ದರ್ರೋಜ್. ನಮ್ದು ಇದು ಸ್ಕೈ ಝೋನ್ ಮುಂದೆ ಸಿಗ್ನಲ್ ಇಲ್ಲ ಸರ್. ಅದು ನಾವು 3-4 ಮಂದಿ ಸರ. ನಮ್ದ ಗಲ್ಲಿ ಗಾಡಿ ಅದು ಎಲ್ಲ ನಾವು ಎಲ್ಲ ಇದ್ದು ರೀ. ನಮ್ಮ ಗಲ್ಲಿ ಗಾಡಿ ಮುಂದೆ ಜಗಳ ಮಾಡಿದ್ರ ಅಂತೇಳಿ ಬಿಡ್ಸಕ್ ಹೋದ್ರು ಸರ್. ನಾವು ಬಿಡ್ಸಕ್ ಹೋಗಂದ್ಲೆ ನಮ್ಮನ್ನ ಬಡ್ದಾರ ನೋಡ್ರಿ.
ಒಂದು ಕಡೆ ಚಾಕು ಇರಿತವಾದ್ರೆ ಮತ್ತೊಂದು ಕಡೆ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದ ಸುಮಾರು 500ಕ್ಕೂ ಅಧಿಕ ಜನರ ಮೊಬೈಲ್ಗಳನ್ನ ಖದೀಮರು ಎಗರಿಸಿದ್ದಾರೆ. ಚೆನ್ನಮ್ಮ ವೃತ್ತದ ಸುತ್ತಮುತ್ತ ಪ್ರದೇಶದಲ್ಲಿ ಡ್ಯಾನ್ಸ್ ಮಾಡುತ್ತಿದ್ದವರನ್ನೇ ಟಾರ್ಗೆಟ್ ಮಾಡಿಕೊಂಡು ಕೈಚಳಕ ತೋರಿದ್ದಾರೆ. ಇವತ್ತು ಒಂದೇ ದಿನ 300ಕ್ಕೂ ಅಧಿಕ ಜನ ಆನ್ಲೈನ್ನಲ್ಲಿ ಕಡೆ ಬಜಾರ್ ಮಾರ್ಕೆಟ್ ಪೊಲೀಸ್ ಠಾಣೆಗಳಲ್ಲಿ ದೂರು ದಾಖಲಿಸಿದ್ದಾರೆ. ಐಫೋನ್, ಸ್ಯಾಮ್ಸಂಗ್, ವಿವೋ ಸೇರಿದಂತೆ ಎಲ್ಲ ಬ್ರ್ಯಾಂಡ್ನ ಮೊಬೈಲ್ಗಳು ಕಳವಾಗಿದೆ.
ನಾ ಅಲ್ಲಿಂದ ಚೆನ್ನಮ್ಮ ಸರ್ಕಲ್ 7ರಿಂದ 8 ಮಟ, ಅದು ಕರೆಕ್ಟ್ ಟೈಮ್ ನೋಡಿಲ್ಲ, 7:20 ಆಗಿತ್ತು ಅವಾಗ. ನಾವು ಏನು ಇಲ್ಲಿಂದ ಕೋರ್ಟ್ದಿಂದ ಅಲ್ಲೇ ದಾಟೋ ಟೈಮ್ ಚೆನ್ನಮ್ಮ ಸರ್ಕಲ್ ಕರೆಕ್ಟ್ ಸ್ಮಾರಕ ಬಾಜು ಲೆಫ್ಟ್ ಸೈಡ ಅಲ್ಲಿಂದ ಹೋಗೋ ಟೈಮ್. ಅವಾಗ ಅವ್ರು ಏನು ಮಾಡಿದ್ರು, ಭಾಳ ಮಂದಿ ಇದ್ರು. ಏನು ಅವಾಗಲ್ಲೇ ಡಾಲ್ಬಿ ಏನೂ ಇದ್ದಿರ್ಕಿಲ್ಲ. ಬಟ್ ಏನು ಮಾಡ್ಯಾರ ಅವ್ರು, ಎಲ್ಲರಿಗೂ ಪುಷ್ ಮಾಡೋದು, ಅದು ಮಾಡಿ ಭಾಳ ಮಂದಿ ನನ್ನ ಮುಂದೆ ಭಾಳ ಮಂದಿ 2-3 ಜನ ನಿನ್ನ ಕೆಳಗೆ ಬಿದ್ದಿದ್ದು. ಹಂಗೆ ಮಾಡಿದ ಅವರ ಪ್ಲ್ಯಾನಿಂಗ್ ಮಾಡಿದ ಬಂದಿದ್ರು ಅವ್ರು. ಒಂದು ಗ್ರೂಪ್ ಐತೆ. ಆವಾಗ ಆ ಟೈಮಿಗೆ ಭಾಳ 300 ಪ್ಲಸ್ ಫೋನ್ ಅಲ್ಲೇ ಇದಾಗಿದ್ದಾವೆ.
ಬೆಳಗಾವಿಯಲ್ಲಿ ನಿನ್ನೆ ನಡೆದ ರಾಜ್ಯೋತ್ಸವದಲ್ಲಿ ಸುಮಾರು 300ರಿಂದ 4 ಲಕ್ಷ ಜನ ಭಾಗಿಯಾಗಿದ್ದರ ಬಗ್ಗೆ ಮಾಹಿತಿ ಇದೆ. ನಾಡಹಬ್ಬವನ್ನ ಹೆಮ್ಮೆಯಿಂದ ಆಚರಿಸುವ ವೇಳೆ ಕ್ರಿಮಿನಲ್ಸ್ ಕೃತ್ಯ ನಿಜಕ್ಕೂ ಆಘಾತಕಾರಿ ವಿಷಯ ಆಗಿದ್ರೆ, ಇನ್ನೊಂದ್ ಕಡೆ ನೂರಾರು ಮೊಬೈಲ್ ಫೋನ್ ಕದ್ದವರನ್ನ ಕಂಡು ಹಿಡಿಯೋದು ಕಾಕಿಗೆ ತಲೆನೋವಾಗಿದೆ. ಕ್ಯಾಮರಾಮ್ಯಾನ್ ವಿಶ್ವನಾಥ್ ಪಾಟೀಲ್ ಜೊತೆ ರಾಜೇಶ್ ಹೂಗಾರ್, Guarantee News, ಬೆಳಗಾವಿ.
ಕೇರಳದ ಕಣ್ಣೂರಿನ ಪಯ್ಯಂಬಲಂ ಬೀಚ್ನಲ್ಲಿ ಸ್ನಾನ ಮಾಡ್ತಾ ಇದ್ದ ಮೂವರು ವೈದ್ಯಕೀಯ ವಿದ್ಯಾರ್ಥಿಗಳು ಸಮುದ್ರದ ಪಾಲಾಗಿದ್ದಾರೆ. ಇವರು ಕರ್ನಾಟಕ ಮೂಲದವರು ಅಂತ ತಿಳಿದು ಬಂದಿದೆ. ಅಫ್ನಾನ್ ಹಾಗೇನೆ ರೆಹಾನುದ್ದೀನ್ ಮತ್ತು ಅಫ್ರಾಜ್ ಮೃತ ವಿದ್ಯಾರ್ಥಿಗಳು. ಪ್ರವಾಸಕ್ಕೆ ಅಂತ ತೆರಳಿದ್ದ ಬೆಂಗಳೂರು ಮೆಡಿಕಲ್ ಕಾಲೇಜಿನ 8 ವಿದ್ಯಾರ್ಥಿಗಳು ಸಮುದ್ರಕ್ಕೆ ಈಜಲು ತೆರಳಿದ್ದಾಗ ಈ ಅವಘಡ ಸಂಭವಿಸಿದೆ. ಮೊದಲು ಸ್ನಾನಕ್ಕೆ ಹೋಗಿದ್ದ ಅಫ್ರಾಜ್ ಅಲೆ ಬಂದು ಕೊಚ್ಕೊಂಡು ಹೋಗಿದ್ದಾನೆ. ಈ ವೇಳೆ ಇಬ್ಬರು ರಕ್ಷಿಸಲು ಮುಂದಾಗಿದ್ದಾರೆ. ಅವರು ಕೂಡ ಮುಳುಗಿ ಸಾವನ್ನಪ್ಪಿದ್ದಾರೆ. ಕೂಡಲೇ ಸ್ಥಳೀಯರ ಸಹಾಯದಿಂದ ಅವರನ್ನು ರಕ್ಷಿಸಿ ಆಸ್ಪತ್ರೆಗೆ ದಾಖಲು ಮಾಡಲಾಯಿತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಇದೀಗ ಮೂವರ ಮೃತದೇಹಗಳು ಪತ್ತೆಯಾಗಿದ್ದು ಮೂವರು ಚಿತ್ರದುರ್ಗ ಮೂಲದವರು ಅಂತ ತಿಳಿದು ಬಂದಿದೆ. 6ನೇ ತರಗತಿ ಹುಡುಗಿಯೊಬ್ಬಳು ಕಟ್ಟಡದಿಂದ ಜಿಗಿದು ಸಾವಿಗೆ ಶರಣಾದ ಆಘಾತಕಾರಿ ಘಟನೆ ರಾಜಸ್ಥಾನದ ಜೈಪುರದಲ್ಲಿ ನಡೆದಿದೆ. ತಾನು ಓದ್ತಾ ಇದ್ದ ಶಾಲಾ ಕಟ್ಟಡದಿಂದಲೇ ಕೆಳಗೆ ಹಾರಿ ಈಕೆ ಸಾವಿಗೆ ಶರಣಾಗಿದ್ದು ಸ್ಥಳೀಯರಲ್ಲಿ ದಿಗ್ಭ್ರಮೆ ಮೂಡಿಸಿದೆ. ಮೃತ ಬಾಲಕಿಯನ್ನ ಅಮೈರಾ ಅಂತ ಗುರುತಿಸಲಾಗಿದೆ. ಕೆಳಗೆ ಬಿದ್ದ ಬಾಲಕಿಯನ್ನ ಕೂಡಲೇ ಸಮೀಪದ ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂಥ ಕೆಲಸ ಆಯಿತು. ಆದರೂ ಕೂಡ ಆಕೆ ಬದುಕುಳಿಲಿಲ್ಲ. ಕಟ್ಟಡದಿಂದ ಜಿಗಿಯುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಅದರಲ್ಲಿ ಕಾಣುವಂತೆ ಬಾಲಕಿ ಶಾಲೆ ಕಟ್ಟಡದ ಕಾರಿಡಾರ್ ಏನಿದೆ ಆ ಕಾರಿಡಾರ್ನ ಬದಿಗಳಿಗೆ ಹಾಕಿದ ಕಬ್ಬಿಣದ ಸರಳುಗಳ ಮೇಲೇರಿ ಬಳಿಕ ಕೆಳಗೆ ಜಂಪ್ ಮಾಡಿದಾಳೆ. 47 ಅಡಿ ಎತ್ತರದಿಂದ ಆಕೆ ಕೆಳಗೆ ಬಿದ್ದಿದ್ರಿಂದ ಗಂಭೀರವಾಗಿ ಗಾಯಗೊಂಡ ಬಾಲಕಿ ಸಾವನ್ನಪ್ಪಿದ್ದಾಳೆ. ಪ್ರಾಥಮಿಕ ತನಿಖೆಯಲ್ಲಿ ಆಕೆ ಆತ್ಮಹತ್ಯೆ ಮಾಡಿಕೊಂಡಿರೋದು ತಿಳಿದು ಬಂದಿದೆ. ಆದರೆ ಇದಕ್ಕೆ ಏನು ಕಾರಣ ಅನ್ನುವಂಥದ್ದು ಸದ್ಯ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಬಿಆರ್ಎಸ್ ಕಚೇರಿ ಮೇಲೆ ಕಾಂಗ್ರೆಸ್ ಕಾರ್ಯಕರ್ತರು ದಾಳಿ ನಡೆಸಿ ಪೀಠೋಪಕರಣಗಳಿಗೆ ಬೆಂಕಿ ಹಚ್ಚಿರುವ ಘಟನೆ ತೆಲಂಗಾಣದ ಮನುಗೂರ್ನಲ್ಲಿ ನಡೆದಿದೆ. ಕಾಂಗ್ರೆಸ್ ಕಾರ್ಯಕರ್ತರು ಬಿಆರ್ಎಸ್ ಕಚೇರಿಗೆ ನುಗ್ಗಿ ಆಸ್ತಿಪಾಸ್ತಿಗಳನ್ನು ಧ್ವಂಸ ಮಾಡಿ ಪೀಠೋಪಕರಣಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಗಲಾಟೆ ವೇಳೆ ಬಿಆರ್ಎಸ್ನ ಕಾರ್ಯಕರ್ತರು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಪರಸ್ಪರ ಕೈಕೈ ಮಿಲಾಯಿಸಿಕೊಂಡಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರು ಬಿಆರ್ಎಸ್ ಧ್ವಜಗಳನ್ನು ಹರಿದು ಧ್ವಜಸ್ತಂಭವನ್ನು ತೆಗೆದುಹಾಕಿ ಕಾಂಗ್ರೆಸ್ ಪಕ್ಷದ ಧ್ವಜಗಳನ್ನು ಹಾರಿಸಿದರು ಮತ್ತು ತೆಲಂಗಾಣ ಭವನ ಹೆಸರಿನ ಬದಲಿಗೆ ಆ ಒಂದು ಕಚೇರಿಗೆ ಇಂದಿರಮ್ಮ ಭವನಂ ಅಂತ ಮರುನಾಮಕರಣ ಮಾಡುವ ಫ್ಲೆಕ್ಸ್ ಬ್ಯಾನರ್ ಅನ್ನು ಪ್ರದರ್ಶಿಸಿದ್ದಾರೆ. ಆಸ್ಟ್ರೇಲಿಯಾ ವಿರುದ್ಧದ ಮೂರನೇ T20 ಪಂದ್ಯದಲ್ಲಿ ಭಾರತ ತಂಡ ದಾಖಲೆಯ ಜಯ ಸಾಧಿಸಿದೆ. ಆಸ್ಟ್ರೇಲಿಯಾದ ಹೋಬಾರ್ಟ್ನ ಬೆಲ್ಲೆರಿವ್ ಓವೆಲ್ ಗ್ರೌಂಡ್ನಲ್ಲಿ ನಡೆದ ಮೂರನೇ T20 ಪಂದ್ಯದಲ್ಲಿ ಆಸ್ಟ್ರೇಲಿಯಾ ನೀಡಿದ 187 ರನ್ಗಳ ಗುರಿಯನ್ನು ಬೆನ್ನು ಹತ್ತಿದ ಭಾರತ 18.3 ಓವರ್ನಲ್ಲಿ 5 ವಿಕೆಟ್ ಕಳೆದುಕೊಂಡು ಯಶಸ್ವಿಯಾಗಿ ಗುರಿ ಮುಟ್ಟಿದೆ. ಇನ್ನು ಭಾರತ ಆಸ್ಟ್ರೇಲಿಯಾ ನೀಡಿದ 187 ರನ್ಗಳ ಗುರಿಯನ್ನು ಕೇವಲ 18.3 ಓವರ್ನಲ್ಲೇ ಯಶಸ್ವಿಯಾಗಿ ಚೇಸ್ ಮಾಡಿ ಗುರಿ ಮುಟ್ಟಿದೆ. ಇದು ಆಸೀಸ್ ನೆಲದಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ತಂಡವೊಂದರ ಮೂರನೇ ಗರಿಷ್ಠ ರನ್ ಚೇಸ್ ಆಗಿದೆ. ಇದಕ್ಕೂ ಮೊದಲು 2016ರಲ್ಲಿ ಸಿಡ್ನಿಯಲ್ಲಿ ನಡೆದಿದ್ದ ಪಂದ್ಯದಲ್ಲಿ ಇದೇ ಭಾರತ ತಂಡ 198 ರನ್ಗಳನ್ನು ಯಶಸ್ವಿಯಾಗಿ ಚೇಸ್ ಮಾಡಿತ್ತು. ಬಳಿಕ 2020ರಲ್ಲಿ ಮತ್ತದೇ ಸಿಡ್ನಿಯಲ್ಲಿ 195 ರನ್ಗಳನ್ನು ಚೇಸ್ ಮಾಡಿತ್ತು. ಆಸ್ಟ್ರೇಲಿಯಾ ವಿರುದ್ಧದ ಮೂರನೇ T20 ಪಂದ್ಯದಲ್ಲಿ ಭಾರತ ತಂಡ ದಾಖಲೆಯ ಗೆಲುವನ್ನು ಕಂಡಿದೆ. ಆಸ್ಟ್ರೇಲಿಯಾದ ಹೋಬಾರ್ಟ್ನ ಬೆಲ್ಲಿರಿವ್ ಓವೆಲ್ ಗ್ರೌಂಡ್ನಲ್ಲಿ ನಡೆದಂತಹ ಮೂರನೇ T20 ಪಂದ್ಯದಲ್ಲಿ ಆಸ್ಟ್ರೇಲಿಯಾ ನೀಡಿದಂತಹ 187 ರನ್ಗಳ ಗುರಿಯನ್ನು ಬೆನ್ನು ಹತ್ತಿದ ಭಾರತ 18.3 ಓವರ್ನಲ್ಲಿ 5 ವಿಕೆಟ್ ನಷ್ಟಕ್ಕೆ ಯಶಸ್ವಿಯಾಗಿ ಗುರಿಯನ್ನು ಮುಟ್ಟಿದೆ. ಇನ್ನು ಭಾರತ ಆಸ್ಟ್ರೇಲಿಯಾ ನೀಡಿದಂತಹ 187 ರನ್ಗಳ ಗುರಿಯನ್ನು ಕೇವಲ 18.3 ಓವರ್ನಲ್ಲಿ ಯಶಸ್ವಿಯಾಗಿ ಚೇಸ್ ಮಾಡಿ ಗೆದ್ದು ಬೀಗಿದೆ. ಇದು ಆಸೀಸ್ ನೆಲದಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ತಂಡವೊಂದರ ಮೂರನೇ ಗರಿಷ್ಠ ರನ್ ಚೇಸ್. ಇದಾಗಿತ್ತು ಇವತ್ತಿನ ಪ್ರೈಮ್ ಬುಲೆಟಿನ್. ನೋಡ್ತಾರೆ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಾನ್ ಭರತನಾಟ್ಯ ಡಾನ್ಸರ್. 20 ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟು ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.